ಜ್ಞಾನಶ್ರೀ ನವೋದಯ ಹಾಗೂ ಸೈನಿಕ ತರಬೇತಿ ಕೇಂದ್ರ ಉತ್ತರ ಕನ್ನಡ. ಪಾಲಕರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನವೋದಯ ವಿದ್ಯಾಲಯದ ಫೀಸ್ ಸ್ಟ್ರಕ್ಚರ್ ಯಾವ ತರ ಇದೆ ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ತುಂಬಾ ಜನರಿಗೆ ಡೌಟ್ಸ್ ಇದೆ, ನವೋದಯ ಶಾಲೆಯಲ್ಲಿ ಮಗು ಈಗ ಆರನೇ ತರಗತಿ ನಾವು ಸೇರಿಸಿದ ನಂತರ ಫೀಸ್ ಕೊಡ್ಬೇಕಾ ಸರ್, ಅಥವಾ ಯಾವ ತರ ಫೀಸ್ ಸ್ಟ್ರಕ್ಚರ್ ಇರುತ್ತೆ, ಅಥವಾ ಫುಲ್ ಫ್ರೀ ಆಗಿ ಕೊಡ್ತಾರಾ ಏನು ಅನ್ನೋ ಬಗ್ಗೆ ಸ್ವಲ್ಪ ಗೊಂದಲಗಳಿವೆ ಪಾಲಕರಲ್ಲಿ. ಸೊ ಆದ್ದರಿಂದ ಈ ಒಂದು ಪುಟ್ಟ ವಿಡಿಯೋ, ಸೊ ಜೆ ಎನ್ ವಿ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ನಾನು ಕೆಲವೊಂದು ಫೀಸ್ ಸ್ಟ್ರಕ್ಚರ್ ನ ತೆಗೆದಿದ್ದೇನೆ. ಅವರು ಯಾವ ತರ ಫೀಸ್ ನ ಯಾರಿಗೆ ತಗೋತಾರೆ ಅನ್ನೋದನ್ನ ಬಗ್ಗೆ ಕೆಲವೊಂದು ಪುಟ್ಟ ಮಾಹಿತಿಯನ್ನು ನೋಡೋಣ. ಆಕ್ಚುಲಿ ಕೆಲವೊಬ್ಬರಿಗೆ ಫೀಸ್ ಕೂಡ ಇದೆ, ಕೆಲವೊಬ್ಬರಿಗೆ ಫೀಸ್ ಕೂಡ ಇಲ್ಲ, ಆಯ್ತಾ? ಜೆ ಎನ್ ವಿ ನವೋದಯದಲ್ಲಿ ಅಥವಾ ನವೋದಯ ವಿದ್ಯಾಲಯದಲ್ಲಿ ಯಾವ ತರ ಫೀಸ್ ಸ್ಟ್ರಕ್ಚರ್ ಇದೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಗೆಲ್ಲ ತಿಳಿದಂಗೆ ಕ್ಲಾಸ್ ಆರನೇ ತರಗತಿಯಿಂದ ಎಂಟನೇ ತರಗತಿಯವರೆಗೆ ಹುಡುಗರಿಗಾಗ್ಲಿ ಅಥವಾ ಹುಡುಗಿಯರಿಗಾಗ್ಲಿ ಯಾವುದೇ ರೀತಿಯ ಫೀಸ್ ಸ್ಟ್ರಕ್ಚರ್ ಇಲ್ಲ. ನೋಡಿ, ಇಲ್ಲಿ ನೋಡ್ಬೋದು, ಝೀರೋ ಫೀಸ್ ಇದೆ. ಅಂದ್ರೆ ಅವರು ಯೂಶುವಲಿ ಜೆ ಎನ್ ವಿ ಅವರು ಏನ್ ಮಾಡ್ತಾರೆ, ಜವಾಹರ್ಲಾಲ್ ನವೋದಯ ವಿದ್ಯಾಲಯದಲ್ಲಿ ಬಡ ಮಕ್ಕಳಿಗೆ ಅಂತ ಅಥವಾ ಗ್ರಾಮೀಣ ಪ್ರದೇಶದ ಮಕ್ಕಳು ಮುಂದ್ ಬರ್ಲಿ ಅನ್ನೋ ಉದ್ದೇಶದಿಂದ ಅವ್ರು ಏನ್ ಮಾಡಿದ್ದಾರೆ, ಜೆ ಎನ್ ವಿಗಳ ಸ್ಥಾಪನೆಯನ್ನು ಮಾಡಿದ್ದಾರೆ. ಅದೇ ತರ ಅದರಿಂದ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಆರನೇ ಕ್ಲಾಸಿಂದ ಎಂಟನೇ ಕ್ಲಾಸ್ನವರಿಗೆ ಹುಡುಗರಾಗಿರ್ಬೋದು ಅಥವಾ ಹುಡುಗಿಯರಾಗಿರ್ಬೋದು, ಅವ್ರಿಗೆ ಯಾವುದೇ ರೀತಿ ಫೀಸ್ನ ಅವರು ತಗೊಳ್ಳಲ್ಲ, ಆಯ್ತಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈಗ ನೆಕ್ಸ್ಟ್ ಕ್ಲಾಸ್ ಒಂಬತ್ತರಿಂದ ಏನಾಗುತ್ತೆ ಅಂದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ಇಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನ ಗರ್ಲ್ಸ್ಗೆ, ಆಯ್ತಾ, ಸ್ಪೆಷಲಿ ಗರ್ಲ್ಸ್ಗೆ ಯಾವುದೇ ರೀತಿ ಫೀಸ್ನ ಅವರು ತಗೊಳ್ಳಲ್ಲ. ಅಂದ್ರೆ ಯೂಶುವಲಿ ಸಿಕ್ಸ್ತ್ ಇಂದ ಟ್ವೆಲ್ತ್ ವರೆಗೆ ಗರ್ಲ್ಸ್ ಇರಲಿ, ಆಯ್ತಾ, ಹುಡುಗಿರಿಗೆ ಸ್ಪೆಷಲಿ ಗರ್ಲ್ಸ್, ಅವರು ಪೇರೆಂಟ್ಸ್ ಗೌರ್ಮೆಂಟ್ ಜಾಬ್ ಇರಲಿ ಅಥವಾ ಪ್ರೈವೇಟ್ ಇರಲಿ ಅಥವಾ ಯಾವುದೇ ರೀತಿ ಅವರಿಗೆ ಇನ್ಕಮ್ ಇದ್ರೂ ಕೂಡ ಹುಡುಗಿರಿಗೆ, ಆಯ್ತಾ, ಸಿಕ್ಸ್ ಟು ಟ್ವೆಲ್ತ್ ವರೆಗೆ ಅಂದ್ರೆ ಒಂದ್ಸಲ ಜೆ ಎನ್ ವಿ ಸ್ಟಾರ್ಟ್ ಆದ್ರೆ ಮುಗಿಯೋ ತನ ಯಾವುದೇ ಫೀಸ್ನ ತಗೊಳ್ಳಲ್ಲ. ಅಂದ್ರೆ ಕಂಪ್ಲೀಟ್ ಶಿಕ್ಷಣ ಉಚಿತವಾಗಿರುತ್ತೆ. ಯಾರಿಗೆ? ಸ್ಪೆಷಲಿ ಹುಡುಗಿರಿಗೆ ಮಾತ್ರ ಶಿಕ್ಷಣ ಉಚಿತವಾಗಿರುತ್ತೆ. ಈಗ ಬಾಯ್ಸಿಗೆ ಸರ್ ಯಾವ ತರ ಫೀಸ್ ಬಗ್ಗೆ ಅಂತ ಒಂದು ಡಿಸ್ಕಷನ್ ನೋಡೋಣ. ಒಂಬತ್ತರಿಂದ ಹನ್ನೆರಡನೇ ಕ್ಲಾಸ್ ಬಾಯ್ಸ್ ನೋಡಿ, ಕ್ಯಾಟಗರಿ ಮತ್ತೆ ಫೀಸ್ ನಾ ಕೊಟ್ಟಿದ್ದೇನೆ. ಎಸ್ ಸಿ ಎಸ್ ಟಿ ಅವರಿಗೆ ಯಾವುದೇ ರೀತಿ ಫೀಸ್ ಇರಲ್ಲ, ಬಾಯ್ಸ್ಗೆ ಯಾವುದೇ ರೀತಿ ಫೀಸ್ ಇರಲ್ಲ. O B C B P L ಆದ್ರೂ ಕೂಡ ಯಾವುದೇ ರೀತಿ ಫೀಸ್ ಇರಲ್ಲ, ಝೀರೋ ಆಗಿರುತ್ತೆ. ಜನರಲ್ ಕ್ಯಾಟಗರಿ ಬಂದು ಅವರು ಬಿ ಪಿ ಎಲ್ ಆದ್ರೂ ಕೂಡ ಝೀರೋ ಇರುತ್ತೆ. ಅಂದ್ರೆ usually S C S T ಮಕ್ಕಳಿಗೆ ಅಥವಾ ಬಿ ಪಿ ಎಲ್ ಇರೋ ಮಕ್ಕಳಿಗೆ ಯಾವುದೇ ರೀತಿ ಫೀಸ್ನ ಜೆ ಎನ್ ವಿ ಅಲ್ಲಿ ಅವರು ತಗೊಳ್ಳಲ್ಲ, ಆಯ್ತಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು O B C A P L A P L card ನ ಹೊಂದಿದ್ರೆ ಆ ಮಗುವಿಗೆ ಪ್ರತಿ ತಿಂಗಳು ಆರ್ನೂರು ರೂಪಾಯಿ ಫೀಸ್ನ ಚಾರ್ಜ್ ಮಾಡ್ತಾರೆ. ಸೊ ಹಾಗೆ ಅವರು ಜನರಲ್ ಇದ್ರು ಕೂಡ ಅವರಿಗೆ ಆರ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. So S C S T ಅವರಿಗೆ ಬಿ ಪಿ ಎಲ್ ಇರಲಿ ಅಥವಾ ಎ ಪಿ ಎಲ್ ಇರಲಿ, ಸೊ ಯಾವುದೇ ರೀತಿ ಅವರಿಗೆ ಫೀಸ್ ಚಾರ್ಜ್ನ ಅವರು ಮಾಡಲ್ಲ, ಆಯ್ತಾ? ಇದು ಕೇವಲ ನಾನ್ ಗೌರ್ಮೆಂಟ್ ಎಂಪ್ಲಾಯೀಸ್ನ ಮಕ್ಕಳು, ಪ್ರೈವೇಟ್ ಅಲ್ಲಿ ಕೆಲಸ ಮಾಡೋ ಪಾಲಕರಿದ್ರೆ ಅವರಿಗೆ ಈ ಫೀಸ್ ಸ್ಟ್ರಕ್ಚರ್ ಅವೈಲೇಬಲ್ ಅಪ್ಲಿಕೇಬಲ್ ಆಗುತ್ತೆ. ಅಂದ್ರೆ A P L O B C ಅಥವಾ ಜನರಲ್ ಎ ಪಿ ಎಲ್ ಇದ್ರೆ, ಎ ಪಿ ಎಲ್ ಅಂದ್ರೆ ಅವರ ಆ ration card A P L ಇದ್ರೆ ಯಾವುದೇ ರೀತಿ ಫೀಸ್ ಅವರಿಗೆ ಆರ್ನೂರು ರೂಪಾಯಿ ಫೀಸ್ ಇರುತ್ತೆ. ಆದರೆ ಬಿ ಪಿ ಎಲ್ ಇದ್ರೆ ಆಯ್ತಾ ಅವರಿಗೆ ಯಾವುದೇ ರೀತಿ ಫೀಸ್ನ ಜೆ ಎನ್ ವಿ ಅವರು ತಗೊಳ್ಳಲ್ಲ, ಆಯ್ತಾ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಗೌರ್ಮೆಂಟ್ ಎಂಪ್ಲಾಯಿ ಮಕ್ಕಳಿಗೆ, ಆಯ್ತಾ. ಇಲ್ಲಿ ನೋಡಿ, ಇಲ್ಲಿ ಕ್ಯಾಟಗರಿ ಒ ಬಿ ಸಿ ಮತ್ತು ಜನರಲ್ ಅಂತಿದೆ. ಅಂದ್ರೆ ಯೂಶುವಲಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಯಾವುದೇ ರೀತಿ ಫೀಸ್ನ ಅವರು ತಗೋತಾ ಇಲ್ಲ, ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರು ಕೂಡ. ಸೊ ಎಸ್ ಸಿ ಮತ್ತು ಎಸ್ ಟಿ ಕ್ಯಾಟಗರಿ ಅವರಿಗೆ, ಆಯ್ತಾ, ಎಸ್ ಸಿ ಮತ್ತು ಎಸ್ ಸಿ ಕ್ಯಾಟಗರಿ ಮಕ್ಕಳಿಗೆ ಯಾವುದೇ ರೀತಿ ಫೀಸ್ ಇಲ್ಲ. ಇಲ್ಲಿ ನೋಡ್ಬೋದು, ಕ್ಲಾಸ್ ನೈನ್ ಟು ಟ್ವೆಲ್ ಯಾವ in respect of wards of government employees other than exempted category. Okay, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ other than exempted category. So ಯಾರು ಎಕ್ಸೆಂಪ್ಟ್ ಆಗಿದ್ದಾರೆ ಅಂದ್ರೆ ಕ್ಲಾಸ್ ಸಿಕ್ಸ್ ಇಂದ ಏಟ್, ನಾ ಹೇಳಿದ್ನಲ್ಲ ಆವಾಗ ಆರನೇ ತರಗತಿ ಎಂಟನೇ ತರಗತಿ ಮಕ್ಕಳಿಗೆ ಫೀಸ್ ಇಲ್ಲ, ಹುಡುಗರಾಗಿರ್ಲಿ ಹುಡುಗಿರಾಗ್ಲಿ. All S C S T ನೋಡಿ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೂಡ ಯಾವುದೇ ರೀತಿ ಫೀಸ್ ಇಲ್ಲ. ಹಾಗೆ girl student and wards of B P L families ಅಂದ್ರೆ ಆರಿಂದ ಎಂಟು ಹುಡುಗರು ಹುಡುಗಿರಾಗಿರ್ಬೋದು. ಅದೇ ತರ ಎಲ್ಲಾ ಕ್ಲಾಸ್ನ ಎಸ್ ಸಿ ಮತ್ತು ಎಸ್ ಟಿ ಮಕ್ಕಳು, ಹಾಗೆ ಎಲ್ಲಾ ಕ್ಲಾಸ್ನ ಹುಡುಗಿಯರು ಗರ್ಲ್ಸಿಗೆ. ಅದೇ ರೀತಿಯಲ್ಲಿ ಬಿ ಪಿ ಎಲ್ ಫ್ಯಾಮಿಲೀಸ್ ಇದ್ರೆ, ಯೂಶುವಲಿ ನೀವು ಜನರಲ್ ಆಗಿ ಬಿ ಪಿ ಎಲ್ ಆಗಿದ್ರು ಕೂಡ ಅಥವಾ ಒ ಬಿ ಸಿ ಆಗಿ ಬಿ ಪಿ ಎಲ್ ಆಗಿದ್ರು ಕೂಡ ನಿಮಗೆ ಫೀಸ್ ಇಂದ ಎಕ್ಸೆಂಪ್ಟ್ ಇದೆ. ಸೊ ಯಾವುದೇ ರೀತಿ ಫೀಸ್ನ ಜೆ ಎನ್ ವಿ ಅವರು ಕಲೆಕ್ಟ್ ಮಾಡಲ್ಲ, ಝೀರೋ ಫೀಸ್ ಇರುತ್ತೆ. ಸೊ ಹಾಗೆ ಜೆ ಎನ್ ವಿ ಅಲ್ಲಿ ಒಂದು ಫಂಡ್ ಇದೆ ನೋಡಿ, ವಿಕಾಸ್ ನಿಧಿ. ಸೊ ಆಯ್ತಾ, ವಿಕಾಸ್ ನಿಧಿ ಅಂತ ವಿದ್ಯಾಲಯ ವಿಕಾಸ್ ನಿಧಿ ಅನ್ನೋದನ್ನ ಚಾರ್ಜ್ ಮಾಡ್ತಾರೆ. ಸೊ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನೋಡೋಣ. Thousand five hundred per month or actual general education allowance received by the parent per month, whichever is less. However, V V N shall not less than rupees six hundred per student per month. ಅಂದ್ರೆ ನಿಮ್ಮ ಪಾಲಕರು ಗೌರ್ಮೆಂಟ್ ಎಂಪ್ಲಾಯ್ ಅಂದ್ರೆ ವಿದ್ಯಾರ್ಥಿಗಳ ಪಾಲಕರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರೆ, ಒಂಬತ್ತರಿಂದ ಹನ್ನೆರಡನೇ ತರಗತಿ ಕಲಿಯುವ ವಿದ್ಯಾರ್ಥಿಗಳ ಪಾಲಕರು ಒ ಬಿ ಎಸ್ ಎಲ್ ಇರ್ಬೋದು ಅಥವಾ ಜನರಲ್ ಆಗಿರ್ಬೋದು, ಅವರಿಗೆ ಒಂದ್ ಸಾವಿರದ ಐದ್ನೂರು ರೂಪಾಯಿ ಇಂದ ಆರ್ನೂರು ರೂಪಾಯಿ ಒಳಗಡೆ ಫೀಸ್ ಇರುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ಮೇ ಬಿ ಅದು ಫೀಸ್ ಒಂದ್ ಸಾವಿರದ ಐದ್ನೂರು ರೂಪಾಯಿ ದಾಟಲ್ಲ ಅಥವಾ ಆರ್ನೂರು ರೂಪಾಯಿಗಿಂತ ಕಡಿಮೆ ಬರಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ತಗೋದು, ಮಿನಿಮಮ್ ಅಂದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅವರು ಪೇ ಮಾಡ್ಬೋದು. ಡಿಪೆಂಡ್ ಅಪಾನ್ ಅಲೋವೆನ್ಸ್ ಯಾವ ತರ ಬರುತ್ತೆ ಅದ್ರ ಮೇಲೆ, ಆಯ್ತಾ. ಕೆಲವರಿಗೆ ಬೇಕಾದ್ರೆ ಮಂತ್ಲಿ ತೌಸಂಡ್ ಟೂ ಹಂಡ್ರೆಡ್ ಬರ್ಬೋದು ಅಥವಾ ತೌಸಂಡ್ ಒನ್ ಹಂಡ್ರೆಡ್ ಬರ್ಬೋದು. ಸೊ ಡಿಪೆಂಡ್ ಅಪಾನ್ ಅವ್ರ ಅಲೋವೆನ್ಸ್ ಯಾವ ತರ ಬರುತ್ತೆ ಅದ್ರ ಮೇಲೆ ಫೀಸ್ ಏನಾಗುತ್ತೆ ನಿರ್ಧಾರ ಆಗುತ್ತೆ. ಸೊ ಯೂಶುವಲಿ ಏನಾಗುತ್ತೆ, ಬಾಯ್ಸ್ ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ರೆ ಗರ್ಲ್ಸಿಗೆ ಯಾವುದೇ ರೀತಿ ಫೀಸ್ ಇಲ್ಲ. ಹಾಗೆ ಒ ಬಿ ಸಿ ಆಗಿರ್ಲಿ ಅಥವಾ ಜನರಲ್ ಆಗಿರ್ಲಿ ಅವರ ಫೀಸ್ ಬಂದ್ಬಿಟ್ಟು ಒಂದು ಸಾವಿರದ ಐದ್ನೂರು ರೂಪಾಯಿಯಿಂದ ಆರ್ನೂರು ರೂಪಾಯಿ ಮಿಡ್ಲಲ್ಲಿ ಎಷ್ಟೇ ಫೀಸ್ ಬರ್ಬೋದು. ಇದಕ್ಕಿಂತ ಜಾಸ್ತಿ ಅಂತೂ ಹೋಗಲ್ಲ, ಹಾಗೆ ಇದಕ್ಕಿಂತ ಕಡಿಮೆ ಅಂತೂ ಬರಲ್ಲ ಅಂತ ಜೆ ಎನ್ ವಿ ಹೇಳುತ್ತೆ. ಸೊ ಯಾರಿಗದು ಕೇವಲ ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳಿಗೆ, ಅವರು ಒ ಬಿ ಸಿ ಜನರಲ್ ಆಗಿದ್ರೆ. ಹಾಗೆ ಇಲ್ಲಿ ಕೊಟ್ಟಂಗೆ ಆರಿಂದ ಎಂಟು ಫೀಸ್ ಇರಲ್ಲ, ಎಸ್ ಸಿ ಎಸ್ ಟಿ ಅವರಿಗೂ ಫೀಸ್ ಇರಲ್ಲ, ಹುಡುಗಿರಿಗೂ ಫೀಸ್ ಇರಲ್ಲ. ಹಾಗೆ ಬಿ ಪಿ ಎಲ್ ಅವರು ಒ ಬಿ ಸಿ ಆಗಿರ್ಲಿ ಜನರಲ್ ಆಗಿರ್ಲಿ ಬಿ ಪಿ ಎಲ್ ಕ್ಯಾಟಗರಿ ಅವರಿಗೆ ಯಾವುದೇ ರೀತಿ ಫೀಸ್ ಇರಲ್ಲ.
ನವೋದಯ ವಿಕಾಸ ನಿಧಿ ಅಂತ ಅವ್ರು ಏನ್ ತಗೋತಾರಲ್ವಾ, ಸೊ ಅದು ತೌಸಂಡ್ ಫೈವ್ ಹಂಡ್ರೆಡ್ ಗಿಂತ ಜಾಸ್ತಿ ಹೋಗಲ್ಲ, ಸಿಕ್ಸ್ ಹಂಡ್ರೆಡ್ ಗಿಂತ ಕಡಿಮೆ ಬರಲ್ಲ. ಪರ್ ಮಂತ್ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಇಷ್ಟು ಪೇ ಮಾಡಬೇಕಾಗುತ್ತೆ. ಸೊ ಇದು ಯೂಶುವಲಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ತುಂಬಾ ಖರ್ಚಾಗುತ್ತೆ ಮಕ್ಕಳಿಗೆ. ಗೌರ್ಮೆಂಟ್ ಇಂದ ತುಂಬಾ ಫೆಸಿಲಿಟಿ ಕೂಡ ಸಿಗ್ತಾ ಇದೆ. ಸೊ ನಿಮ್ಗಲ್ಲಿ ಮಕ್ಕಳಿಗೆ ಪ್ರತಿಯೊಂದನ್ನು ಕೂಡ ಉಚಿತವಾಗಿ ನೀಡ್ತಾರೆ. ಸೊ ನಿಮಗೆ ಯಾವ ತರ ಅಂದ್ರೆ ಯೂನಿಫಾರ್ಮ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಮಕ್ಕಳಿಗೆ ಉಚಿತವಾಗಿರುತ್ತೆ. ಒಂದ್ಸಲ ಮಗುನ ಆರನೇ ಕ್ಲಾಸಿಗೆ ನೀವು ಅಡ್ಮಿಷನ್ ಮಾಡಿಸಿದ್ರೆ ಸಾಕು, ಆರಾಮಾಗಿ ಮಗು ಟ್ವೆಲ್ತ್ ತನಕ ಈಸಿಯಾಗಿ ಕಲಿಯುತ್ತೆ. ಈವನ್ ಅವರಿಗೆ ಬಟ್ಟೆ ಒಗೆಯೋ ಸೋಪ್ ಇರ್ಬೋದು, ಅಥವಾ ಮೈಗೆ ಹಾಕೋ ಸೋಪ್ ಇರ್ಬೋದು, ಅಥವಾ ಏನಾದರೂ ಇರ್ಬೋದು, ಆಯ್ತಾ. ಸೊ ಪ್ರತಿಯೊಂದನ್ನು ಕೂಡ ಟೆಕ್ಸ್ಟ್ ಬುಕ್ಸ್ ಆಗಲಿ, ನೋಟ್ ಬುಕ್ಸ್ ಆಗಲಿ, ಯೂನಿಫಾರ್ಮ್ಸ್ ಆಗಲಿ, ಎಲ್ಲದನ್ನೂ ಕೂಡ ಜೆ ಎನ್ ವಿನೇ ಫ್ರೀ ಆಗಿ ನೀಡುತ್ತೆ. ಹಾಗೆ ಯೂನಿಫಾರ್ಮ್ನ ಸ್ಟಿಚ್ ಮಾಡ್ಲಿಕ್ಕೆ ಕೂಡ ಚಾರ್ಜಸ್ ಅವರೇ ಕೊಡ್ತಿದ್ದಾರೆ. ಸೊ ಇದರಿಂದ ಬಡ ಮಕ್ಕಳಿಗೆ ತುಂಬಾ ಉಪಯೋಗ ಆಗಲಿ ಅನ್ನೋದು ಒಂದು ಅವರ ಉದ್ದೇಶ ಆಗಿದೆ. ಅಂದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಚೆನ್ನಾಗಿ ವಿದ್ಯೆಯನ್ನ ಪಡೆದುಕೊಂಡು ದೇಶವನ್ನ ಪ್ರಗತಿಯತ್ತ ಸಾಗಲಿ, ಅಥವಾ ದೇಶವನ್ನ ಉನ್ನತೀಕರಣಗೊಳಿಸ್ಲಿ, ಅಥವಾ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೂಡ ಒಳ್ಳೆ ಚಾನ್ಸ್ ಕೊಟ್ಟು ಅವರು ಕೂಡ ಒಂದು ಮುಖ್ಯ ವಾಹಿನಿಗೆ ಬರ್ಲಿಕ್ಕೆ ಸಹಾಯ ಮಾಡ್ಲಿಕ್ಕಂತ ಗೌರ್ಮೆಂಟ್ ಈ ತರ ಒಂದು ಫೆಸಿಲಿಟಿ ತಂದಿದೆ. ಸೊ ಇದನ್ನ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳೋದು ಅತ್ಯವಶ್ಯಕವಾಗಿದೆ, ಆಯ್ತಾ. ಇದು ಇವತ್ತಿನ ವಿಡಿಯೋದೊಂದು ಚಿಕ್ಕ ಸಾರಾಂಶ ಆಗಿತ್ತು. ಸೊ ಯಾವ ತರ ಫೀಸ್ ಸ್ಟ್ರಕ್ಚರ್ ಇದೆ, ಯಾರಿಗೆ ಫೀಸ್ ಇದೆ ಅನ್ನೋದನ್ನ ನಾವು ಚಿಕ್ಕದಾಗಿ ನೋಡ್ಕೊಂಡ್ವಿ. ಹಾಗೆ ನಿಮ್ಮ ವಿದ್ ಮಕ್ಕಳಿಗೂ ಕೂಡ ನಮ್ಮ ನವೋದಯ ತರಬೇತಿಯಲ್ಲಿ ನವೋ ನವೋದಯ ತರಬೇತಿಯನ್ನು ಕೊಡಿಸಿ ಉತ್ತಮ ರೀತಿಯಿಂದ ನೀವು ನವೋದಯಕ್ಕೆ ಅಂಕಗಳನ್ನ ಪಡಿಬೇಕು ಅಂತಿದ್ರೆ ನಮ್ಮ ಸಂಸ್ಥೆಯನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇದು ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನವೋದಯ ಶಾಲೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳು. ಅಂದ್ರೆ ಮೊನ್ನೆ ಜನವರಿ ಟ್ವೆಂಟಿಯತ್ಗೆ ಏನು ಎಕ್ಸಾಮ್ ಆಯ್ತು, ಸೊ ಆ ಪರೀಕ್ಷೆಯಲ್ಲಿ ನಮ್ಮ ಜ್ಞಾನಶ್ರೀ ಟ್ಯೂಟೋರಿಯಲ್ಸ್ ಇಂದ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಸೊ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಹಾಗೆ ನಿಮ್ಮ ಮಕ್ಕಳು ಕೂಡ ನವೋದಯ ವಿದ್ಯಾಲಯಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ರೆ ಸೊ ಅವ್ರಿಗೆ ಕೂಡ ಒಂದು ಉತ್ತಮ ಅವಕಾಶ. ನೀವು ಉತ್ತರ ಕನ್ನಡ ಜಿಲ್ಲೆಯವರಾಗಿದ್ರೆ ಅಥವಾ ಹೊರಗಿನ ಜಿಲ್ಲೆಯವರಾಗಿದ್ರೂ ಕೂಡ ಸೊ ನಮ್ಮಲ್ಲಿ ಆ, ಕೆಲವೊಂದು ವಸತಿ ಸಹಿತ ಹಾಗೂ ವಸತಿ ರಹಿತ ಅಡ್ಮಿಷನ್ಸ್ ನಾವು ಕೊಡ್ತೇವೆ. ನಿಮ್ಮ ಮಕ್ಕಳಿಗೂ ಕೂಡ ತರಬೇತಿಯನ್ನ ಕೊಡ್ಲಿಕ್ಕೆ ಅವಕಾಶ ಇದೆ. ನೀವು ಕೂಡ ತರಬೇತಿಯನ್ನ ಕೊಡಿಸಬಹುದು ಮಕ್ಕಳಿಗೆ. ಸೊ ಆ ಯಾವುದೇ ಮುಖಾಂತರ ಅಂದ್ರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಆಯ್ತಾ. ನಮ್ಮ ಈ ಯೂಟ್ಯೂಬ್ ಚಾನಲ್ ನಾವು ಕೆಲವೊಂದು ಎಕ್ಸಾಂಪಲ್ ವಿಡಿಯೋಸ್ನ ಹಾಕ್ತಿರ್ತೇವೆ. ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಿದ್ದು, ಮೆಂಟಲ್ ಅಬಿಲಿಟಿಗೆ, ಹಾಗೆ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋನ ಕೂಡ ನಾವು ಹಾಕ್ತೇವೆ. ಸೊ ನೀವು ಅದನ್ನ ಮಕ್ಕಳಿಗೆ ತೋರಿಸಿ, ಇದರಿಂದ ಕೂಡ ಅವರು ಒಳ್ಳೆ ಒಂದು ನಾಲೆಜ್ನ ಪಡ್ಕೋತಾರೆ. ಹಾಗೆ ನಮ್ಮ ಯೂಟ್ಯೂಬ್ ನೀವು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಏನಾದ್ರು ಡೌಟ್ಸ್ ನಿಮಗೆ ಇದ್ರೆ ನವೋದಯದ ಬಗ್ಗೆ ಈ ನಂಬರ್ಗೆ ಕರೆ ಮಾಡಿ. ಅದೇ ತರ ನಮ್ಮ ತರಬೇತಿ ಕೇಂದ್ರದಿಂದ ಈ ವರ್ಷ ಒಂದು ಲರ್ನಿಂಗ್ ಅಪ್ಲಿಕೇಶನ್ಸ್ ನಾವು ಬಿಡ್ತಾ ಇದ್ದೇವೆ. ಸೊ ನೋಡ್ಬೋದು ಜ್ಞಾನಶ್ರೀ ಲರ್ನಿಂಗ್ ಆ್ಯಪ್ ಅಂತ. ನೀವು ಗೂಗಲ್ ಪ್ಲೇ ಸ್ಟೋರಿಗೆ ಹೋದ್ರೆ ಈ ಅಪ್ಲಿಕೇಶನ್ ಸಿಗುತ್ತೆ. ಸೊ ಇದರಲ್ಲಿ ನೀವು ಎನ್ರೋಲ್ ಮಾಡಿಕೊಂಡು ಕೆಲವೊಂದು ಉಚಿತವಾದ ವಿಡಿಯೋಸ್ ಕೂಡ ನೋಡ್ಬೋದು. ಅಥವಾ ನಿಮ್ಮ ಏನಾದರೂ ನಿಮಗೆ ತುಂಬಾ ಇಂಟ್ರೆಸ್ಟ್ ಇದ್ರೆ ನವೋದಯ ಕೋರ್ಸ್ ತಗೊಳ್ಬೇಕು ಅಂತಿದ್ರೆ ನೋಡಿ, ಇದು ನಮ್ಮ ಜ್ಞಾನಶ್ರೀ ಲರ್ನಿಂಗ್ ಆ್ಯಪ್ ಒಂದು ಅಪ್ಲಿಕೇಶನ್ಸ್ ಇದೆ. ಸೊ ಈ ತರ ಪ್ಯಾಕೇಜ್ ನಮ್ಮಲ್ಲಿ ಸೈನಿಕ ಸ್ಕೂಲಿಗೆ ಹಾಗೆ ನವೋದಯ ಸ್ಕೂಲಿಗೆ ಕೂಡ ಕೆಲವೊಂದು ಪ್ಯಾಕೇಜ್ಗಳು ಲಭ್ಯವಿದೆ. ಯೂಟ್ಯೂಬ್ ಅಲ್ಲಿ ಫ್ರೀ ಕ್ಲಾಸಸ್ ಇರುತ್ತೆ. ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು, ನಿಮಗೆ ಸ್ಟಡಿ ಸಿಸ್ಟಮೆಟಿಕ್ ಆಗಬೇಕು ಅನ್ನೋ ಒಂದು ವಿಚಾರ ನಿಮ್ಮಲ್ಲಿದ್ರೆ ನೀವು ನಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಯಾವ್ದಾದ್ರು ಒಂದು ಬ್ಯಾಚ್ನ ನೀವು ಪರ್ಚೇಸ್ ಮಾಡ್ಬೋದಾಗಿದೆ. ಹಾಗೆ ಇದು ಒಂದು ಪುಟ್ಟ ಮಾಹಿತಿ ಆಗಿತ್ತು. ನನಗೆ ಗೊತ್ತಿರೋ ಒಂದು ನವೋದಯದಲ್ಲಿ ಯಾವ ತರ ಫೀಸ್ ಸ್ಟ್ರಕ್ಚರ್ ಇದೆ ಅನ್ನೋ ಬಗ್ಗೆ ಒಂದು ನಾನು ಚಿಕ್ಕ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಕೂಡ ಹೆಚ್ಚು ಹೆಚ್ಚು ಮಾಹಿತಿಯನ್ನ ಒದಗಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಒಂಥರ ಮೋಟಿವೇಶನ್ ಸಿಗುತ್ತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲಿಕ್ಕೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನಮಗೆ ಕಮೆಂಟ್ ಹಾಕಿ ತಿಳಿಸಿ, ನಾವು ಅದಕ್ಕೆ ರಿಪ್ಲೈ ಮಾಡ್ತೇವೆ. ಧನ್ಯವಾದಗಳು.